ಈಗ ನಿಮ್ಮ ಮನಸ್ಸಿನ ಟೆನ್ಷನ್ನನ್ನು ಹ್ಯಾಂಡಲ್ ಮಾಡೋಕೆ ಬೇಕಾದ ಸೂತ್ರ ಗೊತ್ತಾಗಿದೆ. ನೀವು ಆ ಆಲೋಚನೆಗಳ ವೀಕ್ಷಕ ಆಗಿದ್ದೀರಿ. ಆದರೆ ನಿಮ್ಮ ಮನಸ್ಸು ಎಷ್ಟೇ ಪವರ್ಫುಲ್ ಇದ್ದರೂ ನಿಮ್ಮ ದೇಹ ಎನರ್ಜಿ ಇಲ್ಲದೆ ಸುಸ್ತಾಗಿದ್ದರೆ ಏನು ಮಾಡೋಕ್ಕೆ ಆಗಲ್ಲ. ನೀವು ಯಾಕೆ ನಿಮ್ಮ ಗೋಲ್ಸ್ ತಲುಪೋಕೆ ಪದೇ ಪದೇ ಸೋಲ್ತಾ ಇದ್ದೀರಿ ಗೊತ್ತಾ? ಯಾಕಂದರೆ ನಿಮ್ಮ ಕೈಲಿರೋ ಕೋಟ್ಯಾಂತರ ರೂಪಾಯಿಯ ಆಸ್ತಿ ಅಂದರೆ ಅದು ನಿಮ್ಮ ದೇಹ. ನೀವು ಅದಕ್ಕೆ ಮೋಸ ಮಾಡಿದರೆ ಖಂಡಿತ ಯಶಸ್ಸು ಸಿಗಲ್ಲ. ಬನ್ನಿ, ನಿಮ್ಮ ದೇಹದ ಶಿಸ್ತು ಹೇಗಿರಬೇಕು ಮತ್ತು ನಮ್ಮಲ್ಲಿರೋ ಆ 3 ಕೆಟ್ಟ ಅಭ್ಯಾಸಗಳು ಯಾವುವು ಅನ್ನೋದನ್ನು ಈ ವಿಡಿಯೋದಲ್ಲಿ ಡಿಟೇಲ್ ಆಗಿ ಕಲಿಯೋಣ. ಸರಿ, ಈಗ ವಿಷಯಕ್ಕೆ ಬರೋಣ. ನಾವು ಕಳೆದ ವಿಡಿಯೋದಲ್ಲಿ ನಮ್ಮ ಮನಸ್ಸನ್ನು ಹೇಗೆ ಕಂಟ್ರೋಲ್ ಮಾಡೋದು ಅಂತ ಕಲಿತಿದ್ವಿ. ಆದರೆ ನಮ್ಮ ಲೈಫ್ನಲ್ಲಿ ಎದುರಾಗೋ ಎಲ್ಲ ಸಮಸ್ಯೆಗಳಿಗೂ ಕಾರಣ ಬರೀ ಮನಸ್ಸು ಮಾತ್ರ ಅಲ್ಲ. ನಮ್ಮ ಎರಡನೇ ಸೂತ್ರ ದೇಹದ ಶಿಸ್ತು ಇಲ್ಲಿ ಮುಖ್ಯ ಆಗುತ್ತೆ. ಸತ್ಯ ಏನು ಅಂದರೆ, ನಮ್ಮಲ್ಲಿ ಎಷ್ಟೋ ಜನ ಸಮಸ್ಯೆ ಬಂದಾಗ ಮಾತ್ರ ದೇಹದ ಬಗ್ಗೆ ಯೋಚನೆ ಮಾಡ್ತೀವಿ. ಜ್ವರ ಬಂದರೆ ಡಾಕ್ಟರ್ ಹತ್ರ ಹೋಗೋದು, ತುಂಬ ದಪ್ಪ ಆದಮೇಲೆ ಡಯಟ್ ಶುರು ಮಾಡೋದು, ಇದು ಲೈಫ್ ಅಲ್ಲ. ನಿಮ್ಮ ಶರೀರ ನಿಮ್ಮ ಲೈಫ್ನ ಒಂದು ಟೂಲ್. ಆ ಟೂಲ್ ಸರಿ ಇಲ್ಲ ಅಂದರೆ ನೀವು ಎಷ್ಟೇ ಬುದ್ಧಿವಂತರಿದ್ದರೂ, ಎಷ್ಟೇ ಪ್ಲ್ಯಾನ್ ಮಾಡಿದರೂ ನಿಮ್ಮ ಗೋಲ್ಸ್ ತಲುಪೋಕೆ ಆಗೋದಿಲ್ಲ. ಇವತ್ತು ನಿಮ್ಮ ಎನರ್ಜಿ ಡೌನ್ ಮಾಡ್ತಿರೋ ಆ ಕೆಟ್ಟ ಅಭ್ಯಾಸಗಳು ಯಾವುವು ಮತ್ತು ಆ ಜಾಗದಲ್ಲಿ ಶಿಸ್ತು ಅನ್ನೋ ಒಳ್ಳೆಯ ಅಭ್ಯಾಸಗಳನ್ನು ಹೇಗೆ ತರೋದು ಅಂತ ಕಲಿಯೋಣ. ಈ ವಿಡಿಯೋದಲ್ಲಿ ನೀವು ಕಲಿಯೋದು ಇಷ್ಟೇ. ಮೊದಲನೇದು, ನಿದ್ದೆಗೆ ಮೋಸ ಮಾಡಿದರೆ ಅದಕ್ಕೆ ನೀವು ತರೋ ಬೆಲೆ ಏನು? ಎರಡನೇದು, ಜಂಕ್ ಫುಡ್ ಬದಲು ಲೈಫ್ಗೆ ಪವರ್ ಕೊಡೋ ಆಹಾರ ಯಾವುದು? ಮೂರನೇದು, 5 ನಿಮಿಷದ ವ್ಯಾಯಾಮದಿಂದ ನಿಮ್ಮ ಬ್ರೈನ್ ಪವರ್ ಹೇಗೆ ಜಾಸ್ತಿ ಆಗುತ್ತೆ? ಈ ಪಾಠಗಳನ್ನು ಅರ್ಥ ಮಾಡಿಕೊಂಡರೆ ನಿಮಗೆ ಎನರ್ಜಿ ಡೌನ್ ಆಗೋ ಸಮಸ್ಯೆನೇ ಇರೋದಿಲ್ಲ. ಬನ್ನಿ, ಮೊದಲ ಪಾಠದಿಂದ ಸ್ಟಾರ್ಟ್ ಮಾಡೋಣ. ಸರಿ, ನಾವು ದೇಹದ ಶಿಸ್ತು ಯಾಕೆ ಕಲಿಯಬೇಕು? ನಾವು ಎದುರಿಸುತ್ತಿರೋ ಸವಾಲು ಏನು ಅನ್ನೋದನ್ನು ಮೊದಲು ನೋಡೋಣ. ನಿಮ್ಮ ಲೈಫ್ ಎನರ್ಜಿ ಡೌನ್ ಮಾಡೋ 3 ಮುಖ್ಯ ಅಭ್ಯಾಸಗಳು ನಮ್ಮಲ್ಲಿ ಇವೆ. ಸಮಸ್ಯೆ 1, ಎಚ್ಚರವಾಗಿದ್ದರೂ ನಿದ್ರೆ. ನೋಡಿ, ಎಷ್ಟೋ ಜನ ನಿದ್ದೆಯನ್ನು ಟೈಮ್ ವೇಸ್ಟ್ ಅಂತ ಅಂದ್ಕೊಂಡು ಮೊಬೈಲ್ ನೋಡೋಕೆ ಅಥವಾ
ಕೆಲಸ ಮಾಡೋಕೆ ಅದನ್ನು ಕಟ್ ಮಾಡ್ತಾರೆ.
ಆದರೆ ನೀವು ಸರಿಯಾದ ನಿದ್ರೆ ಮಾಡದೇ ಇದ್ದರೆ ನಿಮ್ಮ ಬ್ರೈನ್ ಸರಿಯಾಗಿ ಕೆಲಸ ಮಾಡಲ್ಲ. ಸರಿಯಾದ ನಿದ್ದೆ ಇಲ್ಲ ಅಂದರೆ ನಿಮ್ಮ ನೆನಪಿನ ಶಕ್ತಿ ಕಡಿಮೆ ಆಗುತ್ತೆ, ಕೋಪ ಜಾಸ್ತಿ ಆಗುತ್ತೆ, ಸಣ್ಣ ವಿಷಯಕ್ಕೂ ಟೆನ್ಷನ್ ತಗೊಳ್ತೀರಿ. ಇದರಿಂದ ನೀವು ಮಾಡುವ ಕೆಲಸದಲ್ಲಿ ದೊಡ್ಡ ತಪ್ಪುಗಳು ಆಗುತ್ತವೆ. ನೀವು ಎಚ್ಚರವಾಗಿದ್ದರೂ ಅರ್ಧ ಲೈಫ್ ನಿದ್ದೆಯಲ್ಲೇ ಕಳೆದು ಹೋಗುತ್ತೆ.
ಇನ್ನು ಎರಡನೇ ಸಮಸ್ಯೆ, ಅನಾರೋಗ್ಯಕರ ಇಂಧನ. ನಮ್ಮ ಲೈಫ್ನ ಗಾಡಿಗೆ ನಾವು ಹಾಕ್ತಿರೋ ಪೆಟ್ರೋಲ್ ಎಂಥದ್ದು? ಇವತ್ತಿನ ಫಾಸ್ಟ್ ಲೈಫ್ನಲ್ಲಿ ಬಹುತೇಕರು ಲಂಚ್ಗೆ ಜಂಕ್ ಫುಡ್ ತಿಂತಾರೆ, ಜಾಸ್ತಿ ಸಕ್ಕರೆ ಇರುವ ಪಾನೀಯಗಳನ್ನು ಕುಡಿತಾರೆ. ಈ ಆಹಾರಗಳು ಆ ಸಮಯದಲ್ಲಿ ಖುಷಿ ಕೊಡಬಹುದು, ಆದರೆ ನಿಮ್ಮ ಎನರ್ಜಿಯನ್ನು ಡೌನ್ ಮಾಡುತ್ತೆ. ಊಟ ಆದಮೇಲೆ ಬರೋ ಆಲಸ್ಯ, ಸುಸ್ತು ಮತ್ತು ನಿದ್ದೆ ಇವೆಲ್ಲ ನಿಮ್ಮ ಲೈಫ್ನ ಪ್ರಮುಖ ಸಮಯವನ್ನು ಹಾಳು ಮಾಡುತ್ತವೆ. ನೀವು ನಿಮ್ಮ ಶರೀರಕ್ಕೆ ವಿಷ ಕೊಟ್ಟು ಯಶಸ್ಸನ್ನು ಹೇಗೆ ನಿರೀಕ್ಷೆ ಮಾಡ್ತೀರಿ? ಮೂರನೇ ಸಮಸ್ಯೆ, ನಾಳೆಗೆ ಮುಂದೂಡೋದು. ಕೊನೆಯ ಮತ್ತು ಮುಖ್ಯ ಸಮಸ್ಯೆ ಏನಂದರೆ, ನಾವು ಆರೋಗ್ಯ ಮತ್ತು ವ್ಯಾಯಾಮದ ವಿಷಯವನ್ನು ಯಾವಾಗಲೂ ನಾಳೆಗೆ ಅಂತ ಮುಂದೂಡ್ತೀವಿ. ಬೆಳಗ್ಗೆ ಎದ್ದು ವಾಕ್ ಮಾಡ್ತೀನಿ ಎಂದಿರ್ತೀರಿ, ಆದರೆ ನಾಳೆ ಬರೋದೇ ಇಲ್ಲ. ಈ ಅಭ್ಯಾಸ ಬರೀ ಆರೋಗ್ಯಕ್ಕಷ್ಟೇ ಅಲ್ಲ, ನಿಮ್ಮ ಸಂಕಲ್ಪ ಶಕ್ತಿಯನ್ನು ಹಾಳು ಮಾಡುತ್ತೆ. ಒಂದು ವಿಷಯದಲ್ಲಿ ಶಿಸ್ತು ಇಲ್ಲ ಅಂದರೆ ಲೈಫ್ನ ಯಾವ ವಿಷಯದಲ್ಲೂ ಶಿಸ್ತು ತರೋಕೆ ಆಗೋದಿಲ್ಲ. ಶಿಸ್ತಿನ ಕೊರತೆಯೇ ನಿಮ್ಮ ಎಲ್ಲ ದೊಡ್ಡ ಕಷ್ಟಗಳಿಗೆ ಮೂಲವಾಗುತ್ತೆ. ಇವು ನಿಮ್ಮ ಶರೀರಕ್ಕೆ ಮೋಸ ಮಾಡುತ್ತಿರುವ 3 ಮುಖ್ಯ ತಪ್ಪುಗಳು. ಆದರೆ ಚಿಂತೆ ಬೇಡ, ಈ ಸಮಸ್ಯೆಗಳನ್ನು ಸರಿಪಡಿಸಿ ನಿಮ್ಮ ಲೈಫ್ ಎನರ್ಜಿಯನ್ನು ಡಬಲ್ ಮಾಡೋಕೆ ಬೇಕಾದ 3 ಸೂತ್ರಗಳನ್ನು ನಮ್ಮ ಮುಂದಿನ ಭಾಗದಲ್ಲಿ ಕಲಿಯೋಣ. ಅಲ್ಲಿಯವರೆಗೂ ವಿಡಿಯೋ ಸ್ಕಿಪ್ ಮಾಡಬೇಡಿ. ಸರಿ, ಈಗ ವಿಷಯಕ್ಕೆ ಬರೋಣ. ನಮ್ಮ ಲೈಫ್ ಎನರ್ಜಿಯನ್ನು ಡೌನ್ ಮಾಡ್ತಾ ಇರೋ ಆ 3 ಸಮಸ್ಯೆಗಳನ್ನು ಸರಿಪಡಿಸೋಕೆ ಏನು ಮಾಡಬೇಕು? ಇಲ್ಲಿ ನಮ್ಮ ಎರಡನೇ ಸೂತ್ರ, ದೇಹದ ಶಿಸ್ತು ಕೆಲಸ ಮಾಡುತ್ತೆ. ಬನ್ನಿ, ನಿಮ್ಮ ಎನರ್ಜಿ ಹೆಚ್ಚಿಸೋ 3 ಸರಳ ಪಾಠಗಳನ್ನು ಕಲಿಯೋಣ. ಮೊದಲನೆಯದು, ನಿದ್ರೆಯೇ ಸೂಪರ್ ಪವರ್. ನಿದ್ದೆಯನ್ನು ಟೈಮ್ ವೇಸ್ಟ್ ಅಂತ ಅಂದುಕೊಳ್ಳೋದು ತಪ್ಪು. ನೆನಪಿಡಿ, ನೀವು ನಿದ್ರಿಸುವಾಗ ನಿಮ್ಮ ಬ್ರೈನ್ ಮತ್ತು ದೇಹ ರಿಪೇರಿ ಆಗುತ್ತೆ. ಸರಿಯಾದ ನಿದ್ದೆ ಇಲ್ಲದಿದ್ದರೆ ನಿಮ್ಮ ಬ್ರೈನ್ ಪೂರ್ತಿ ಚಾರ್ಜ್ ಆಗೋದಿಲ್ಲ. ಪ್ರತಿದಿನ 7ರಿಂದ 8 ಗಂಟೆಗಳ ಕಾಲ ನಿದ್ದೆ ಮಾಡಿ. ಮಲಗುವ 1 ಗಂಟೆ ಮುಂಚೆ ನಿಮ್ಮ ಮೊಬೈಲ್ ಮತ್ತು ಸ್ಕ್ರೀನ್ಗಳನ್ನು ದೂರ ಇಡಿ. ನಿಮ್ಮ ಮೆದುಳಿಗೆ ಶಾಂತವಾಗಲು ಸಮಯ ಕೊಡಿ. ಇದು ನಿಮ್ಮ ನೆನಪಿನ ಶಕ್ತಿ ಮತ್ತು ಕೋಪವನ್ನು ಕಂಟ್ರೋಲ್ ಮಾಡಲು ಸಹಾಯ ಮಾಡುತ್ತೆ. ಎರಡನೆಯದು, ಹಸಿರು ಇಂಧನ ಮತ್ತು ಹೈ ಎನರ್ಜಿ. ನಿಮ್ಮ ಲೈಫ್ನ ಗಾಡಿ ಚೆನ್ನಾಗಿ ಓಡಬೇಕಂದ್ರೆ ಅದಕ್ಕೆ ಕರೆಕ್ಟ್ ಪೆಟ್ರೋಲ್ ಬೇಕು. ಜಂಕ್ ಫುಡ್ ನಿಮಗೆ ತಕ್ಷಣದ ಖುಷಿ ಕೊಡಬಹುದು, ಆದರೆ ಅದು ನಿಮ್ಮ ಎನರ್ಜಿಯನ್ನು ಡೌನ್ ಮಾಡುತ್ತೆ. ನಿಮ್ಮ ತಟ್ಟೆಯಲ್ಲಿ ಹಸಿರು ತರಕಾರಿ ಮತ್ತು ಪ್ರೋಟೀನ್ ಜಾಸ್ತಿ ಇರಲಿ. ಲಂಚ್ ಟೈಮ್ನಲ್ಲಿ ಒಂದು ಕಡೆ ಕುಳಿತು ಗಮನವಿಟ್ಟು ನಿಧಾನವಾಗಿ ತಿನ್ನಿ. ಊಟ ಮಾಡುವಾಗ ಮೊಬೈಲ್ ನೋಡಬೇಡಿ. ಈ ಸಣ್ಣ ಶಿಸ್ತು ನಿಮ್ಮ ಆಲಸ್ಯವನ್ನು ದೂರ ಮಾಡಿ ದಿನವಿಡೀ ನಿಮ್ಮ ಎನರ್ಜಿಯನ್ನು ಹೈ ಆಗಿ ಇಡುತ್ತೆ. ಮೂರನೆಯದು, 5 ನಿಮಿಷದ ಕಮಿಟ್ಮೆಂಟ್.
ನಾವು ಯಶಸ್ವಿ ಆಗೋಕೆ ಪ್ರತಿದಿನ 2 ಗಂಟೆ ಜಿಮ್ನಲ್ಲಿ ಕಳೆಯಬೇಕು ಅಂತ ಇಲ್ಲ. ಈ ಸೂತ್ರದ ಮುಖ್ಯ ವಿಷಯವೇ ಶಿಸ್ತು. ಪ್ರತಿದಿನ ಕೇವಲ 5 ನಿಮಿಷಗಳ ಕಾಲ ವ್ಯಾಯಾಮಕ್ಕೆ ಕಮಿಟ್ಮೆಂಟ್ ಕೊಡಿ. 5 ನಿಮಿಷ ಜಂಪಿಂಗ್ ಜಾಕ್ಸ್ ಮಾಡಿ ಅಥವಾ ಡ್ಯಾನ್ಸ್ ಮಾಡಿ. ನೀವು ಈ 5 ನಿಮಿಷದ ಚಿಕ್ಕ ಕಮಿಟ್ಮೆಂಟನ್ನು ಪೂರೈಸಿದಾಗ ನಿಮ್ಮ ಸಂಕಲ್ಪ ಶಕ್ತಿ ಅಂದರೆ will power ಬಲವಾಗುತ್ತೆ. ಒಂದು ಚಿಕ್ಕ ವಿಷಯದಲ್ಲಿ ಶಿಸ್ತು ತಂದರೆ ಆ ಶಿಸ್ತು ನಿಮ್ಮ ಲೈಫ್ನ ಬೇರೆ ಎಲ್ಲ ದೊಡ್ಡ ವಿಷಯಗಳಿಗೂ ತಾನಾಗಿಯೇ ಹರಡುತ್ತೆ. ನಾಳೆಗೆ ಹಾಕೋ ಅಭ್ಯಾಸ ಕಮ್ಮಿಯಾಗುತ್ತೆ. ನಿಮ್ಮ ಯಶಸ್ಸಿನ ಕಳ್ಳ ಯಾರು ಹೊರಗಿನವರಲ್ಲ. ಸರಿಯಾದ ನಿದ್ದೆ ಇಲ್ದಿರೋದು, ಜಂಕ್ ಫುಡ್ ತಿನ್ನೋದು ಮತ್ತು ವ್ಯಾಯಾಮವನ್ನು ಮುಂದೂಡೋದು, ಇವೇ ಕಳ್ಳರು. ನೀವು ಈ ಕಳ್ಳರ ಕೈಗೆ ಸಿಕ್ಕಿಬಿದ್ರೆ ನಿಮ್ಮ ಎನರ್ಜಿ ಡೌನ್ ಆಗುತ್ತೆ. ಎನರ್ಜಿ ಇಲ್ಲ ಅಂದರೆ ನಿಮ್ಮ ಡ್ರೀಮ್ಸ್ ಬೆನ್ನಟ್ಟೋಕೆ ಆಗಲ್ಲ. ಆದರೆ ಈಗ ನಿಮಗೆ ಸತ್ಯ ಗೊತ್ತಾಗಿದೆ. ನೀವು ನಿಮ್ಮ ದೇಹದ ಶಿಸ್ತು ಅನ್ನೋ ಸೂತ್ರವನ್ನು ಬಳಸಿದ್ರೆ ನಿಮ್ಮ ಎನರ್ಜಿ ಯಾವಾಗಲೂ ಹೈ ಇರುತ್ತೆ. ನೆನಪಿಡಿ, ಬ್ರೈನ್ ಪವರ್ಗೆ ಶಿಸ್ತಿರುವ ಬಾಡಿ ಬೇಕು, ಶಿಸ್ತಿರೋ ಬಾಡಿಗೆ ಬ್ರೈನ್ ಪವರ್ ಬೇಕು. ಈ ಎರಡೂ ಸೂತ್ರಗಳು ಒಂದಕ್ಕೊಂದು ಕನೆಕ್ಟ್ ಆಗಿವೆ. ಸಾರಾಂಶ ಇಷ್ಟೇ: ಸರಿಯಾದ ನಿದ್ದೆ ಮಾಡಿ, ಒಳ್ಳೆಯ ಊಟ ಮಾಡಿ ಮತ್ತು ಪ್ರತಿದಿನ ಕೇವಲ 5 ನಿಮಿಷನಾದರೂ ಶಿಸ್ತನ್ನು ಕಾಪಾಡಿ. ಈ ಸಣ್ಣ ಬದಲಾವಣೆಗಳು ನಿಮ್ಮ ದೈಹಿಕ ಶಕ್ತಿಯನ್ನು ಜಾಸ್ತಿ ಮಾಡಿ ನಿಮ್ಮ ಯಶಸ್ಸಿನ ಡಬಲ್ ಎಂಜಿನ್ ಪವರ್ ಕೊಡುತ್ತೆ. ಈಗ ನಮ್ಮ ಮೊದಲ ಮತ್ತು ಎರಡನೇ ಸೂತ್ರಗಳು ನಿಮಗೆ ಗೊತ್ತಾಗಿದೆ. ಮೂರನೇ ಸೂತ್ರ ಅತ್ಯಂತ ಮುಖ್ಯ, ಏಕೆಂದರೆ ನಾವು ಬದುಕೋದು ಒಬ್ಬರಿಗಲ್ಲ, ಸಮಾಜದಲ್ಲಿ. ನಮ್ಮ ಮುಂದಿನ ವಿಡಿಯೋದಲ್ಲಿ ಮೂರನೇ ಸೂತ್ರವಾದ ಸಮಾಜದ ಸಹಬಾಳ್ವೆ ಏಕೆ ಅಷ್ಟು ಮುಖ್ಯ ಮತ್ತು ಯಾವಾಗ ಇಲ್ಲ ಅಂತ ಹೇಳಬೇಕು ಅನ್ನೋದನ್ನು ಕಲಿಯೋಣ. ಈ ಮಹತ್ವದ ಪಾಠಗಳನ್ನು ಮಿಸ್ ಮಾಡದೆ ನೋಡೋಕೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಆ ಬೆಲ್ ಐಕಾನ್ ಒತ್ತಿ. ಈ ವಿಡಿಯೋದಿಂದ ನೀವು ಏನಾದರೂ ಹೊಸ ವಿಷಯ ಕಲಿತಿದ್ರೆ ಲೈಕ್ ಮಾಡಿ. ನಾವು ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇವೆ. ಅಲ್ಲಿಯವರೆಗೂ ಎನರ್ಜಿಯಿಂದ ಇರಿ. ಧನ್ಯವಾದಗಳು.